ಅಂಡ್ ಈ ಎಲ್ಲ ಖುಷಿ ವಿಚಾರದ ಮಧ್ಯೆ ನಿನ್ನೆ ಒಬ್ಬರು ಕಲಾವಿದರು, ಕನ್ನಡ ಸೊ ಕಾಮಿಡಿ ಕಿಲಾಡಿಗಳಿಂದ ಡೆತ್ ಆಗಿದೆ.
ಎಸ್.
ಸೊ ಸಡನ್ ಆಗಿ ಡೆತ್ ಆಗಿದೆ.
ಎಸ್.
ಸೊ ಉಡುಪಿ ಜಿಲ್ಲೆಯವರು. ಸೊ ನೀವು ಅದ್ರ ಬಗ್ಗೆ ರಿಯಾಕ್ಷನ್?
ನನಗೆ ಈ ವಿಷಯ ನಾನು ರಾತ್ರಿ ನಾನು ಎಲ್ಲೋ ಔಟ್ಸ್ಕರ್ಟ್ಸಲ್ಲಿದ್ದೆ. ಸೊ ನಾನು ಇವಾಗ ಬರ್ತಿರ್ಬೇಕಿದ್ರೆ ಆ ಒಂದು ನ್ಯೂಸ್ನ ನೋಡಿದೆ, ತುಂಬ ಬೇಜಾರಾಯಿತು. ಬಟ್ ನನಗೆ ಶಾಕ್ ಆಗ್ತಿದೆ. ಅಂದರೆ ಈ ನಡುವೆ ಸುಮಾರಷ್ಟು ಜನಕ್ಕೆ ಹಾರ್ಟ್ ಅಟ್ಯಾಕ್ ಆಗ್ತದೆ, ಅವರು ಡೌನ್ ಆಗಿ ಕೂಡ ಹೋದರು. ನಂಗೆ ಅರ್ಥ ಆಗ್ತಿಲ್ಲ, ಲೈಕ್ what is happening, ಇದಕ್ಕೆ ಕಾರಣ ಏನು ಅಂತ. ಅಂದರೆ ಸುಮಾರಷ್ಟು ಯಂಗ್ಸ್ಟರ್ಸ್, ನಮ್ಮ ಅಪ್ಪು ಬಾಸ್ ಕೂಡ ಅಂದರೆ ಹಾರ್ಟ್ ರಿಲೇಟೆಡ್ ಡಿಸೀಸ್, ನಾನು ಡಿಸೀಸು ಅಲ್ಲ, ಸಡನ್ ಆಗಿ ಆಗಿರೋಂಥದ್ದು. ನನಗೆ ಕೆಲವು ಸತಿ ಶಾಕ್ ಆಗುತ್ತೆ, because ನಾನು ತುಂಬ ವರ್ಕೌಟ್ ಮಾಡ್ತೀನಿ. ಇದು ಯಾವುದರಿಂದ ಆಗ್ತಿದೆ ಅಂತ ನಂಗೆ ಗೊತ್ತಿಲ್ಲ, ಅದಕ್ಕೆ ಮೂಲ ಕಾರಣ ಏನು ಅಂತ ಗೊತ್ತಿಲ್ಲ. ಸೊ ಒಂದೇ ವಿಷಯ ಹೇಳ್ಬೋದು, ಎಷ್ಟಾಗುತ್ತೋ ಎಲ್ಲಕ್ಕಿಂತ ಜಾಸ್ತಿ ಇಂಪಾರ್ಟೆಂಟ್ ಆಗಿರೋದು ಇವತ್ತು ಈ ಸಮಯ ಇರೋ ತನಕ ನಾವು ಖುಷಿಯಾಗಿರ್ಬೇಕು ಅಷ್ಟೇ. ಅದಕ್ಕಿಂತ ಹೆಚ್ಚಾಗಿ ನಾವು ಇನ್ನೇನು ಮಾಡೋಕ್ಕಲ್ಲ. ನಾವು ವರ್ಕೌಟ್ ಮಾಡಿ ಅಂತಲೂ ಹೇಳೋಕ್ಕಾಗಲ್ಲ, ಯಾಕಂದರೆ ಅಪ್ಪು ಸರ್ ಅಷ್ಟು ಯಾರು ಮಾಡ್ತಾರೆ, ಯಾರು ಮಾಡ್ತಿದ್ರು ಹೇಳಿ? So I can just say, ಏನು ಮಾಡ್ತಿದ್ರ ಖುಷಿಯಾಗಿ ಮಾಡಿ, ಬೇರೆಯವರಿಗೂ ಖುಷಿ ಕೊಡೋಕ್ಕೋಸ್ಕರ ಮಾಡಿ, ಸ್ಟ್ರೆಸ್ ಕಮ್ಮಿ ಆಗುತ್ತೆ ಒಟ್ಟಲ್ಲಿ. ಸೊ ಸ್ಟ್ರೆಸ್ ಕಮ್ಮಿ ಆದರೆ ಹಾರ್ಟು ತುಂಬ ಖುಷಿ ಖುಷಿಯಾಗಿರುತ್ತೆ. ಆ್ಯಂಡ್ ಮೋಸ್ಟ್ಲಿ ನಾವೆಲ್ಲ ಒಂದು ಸ್ವಲ್ಪ ಜಾಸ್ತಿ ಟೈಮ್ ತನಕ ಹಿಂಗೆ ಮುಖ ಮುಖ ನೋಡಿಕೊಂಡು ಪ್ರತಿ ಸಲ ಬರ್ಡೇ ಆಚರಿಸ್ಬೋದು. Yes, thank you so much ನೀವೆಲ್ಲ ಬಂದಿದ್ದಕ್ಕೆ.
Once again, happy birthday, madam.
Thank you so much, and I'm sorry ನಾನು ತುಂಬ ಲೇಟ್ ಬಂದೆ, because ತುಂಬ ಟ್ರಾಫಿಕ್ ಇತ್ತು ಆ್ಯಂಡ್ ಮಳೆ ಕೂಡ ಆಯಿತು. ಬಟ್ ಇಲ್ಲಿ ತನಕ ನೀವು ಕಾದಿದ್ದಕ್ಕೆ ಆ್ಯಂಡ್ ಇಷ್ಟು ಸಪೋರ್ಟ್ ಮಾಡ್ತಿರೋದಕ್ಕೆ ತುಂಬ ಖುಷಿ ಆಗುತ್ತೆ. Thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಆದಷ್ಟು ಬೇಗ ಒಂದು ಒಳ್ಳೆ ಸಿನಿಮಾ ಜೊತೆ ನಿಮ್ಮ ಎದುರುಗಡೆ ಬರ್ತೀನಿ. That's my promise.
Final ಆಗಿ ಬಿಗ್ ಬಾಸ್.